ಸಂಘಟನೆಗಳ ಹೆಸರಿನಲ್ಲಿ ಮಾನವೀಯ ಮೌಲ್ಯಗಳನ್ನು ಮರೆಯಬೇಡಿ: ಎಂ ಮಂಜುನಾಥ್. ಮೈಸೂರು ಗಾಂಧಿನಗರದ ಯುವ ಮುಖಂಡರು ಹಾಗೂ ಕರ್ನಾಟಕ ಭೀಮಸೇನೆಯ ರಾಜ್ಯ ಸಂಘಟನಾ ಕಾರ್ಯದರ್ಶಿಗಳಾದ ಎಂ ಮಂಜುನಾಥ್ ಅವರ ಹುಟ್ಟುಹಬ್ಬವನ್ನು ಮೈಸೂರಿನ ಗಾಂಧಿನಗರದ ಅಭಿಮಾನಿಗಳು ಹಾಗೂ ಸಮುದಾಯದ ಜ್ಞಾನಪ್ರಕಾಶ್ ಸ್ವಾಮೀಜಿಗಳ ಆಶೀರ್ವಾದದೊಂದಿಗೆ ಕುಟುಂಬದ ಸದಸ್ಯರ ಜೊತೆಗೆ ಸರಳವಾಗಿ ಆಚರಿಸಿಕೊಳ್ಳುವ ಮೂಲಕ ಕುಟುಂಬಸ್ಥರು ಮತ್ತು ಅಭಿಮಾನಿಗಳೊಂದಿಗೆ ಗಾಂಧಿನಗರದ ಅಂಬೇಡ್ಕರ್ ಪುತ್ಥಳಿಗೆ ಮಾಲಾರ್ಪಣೆ ಮಾಡಿದ ಅವರು, ನಂತರ ಮಾಧ್ಯಮಗಳ ಜೊತೆ ಮಾತನಾಡಿ, ಸಂಘಟನೆಗಳ ಹೆಸರಿನಲ್ಲಿ ಇತ್ತೀಚಿನ ದಿನಗಳಲ್ಲಿ ಮಾನವೀಯ ಮೌಲ್ಯಗಳನ್ನೇ ಜನಸಾಮಾನ್ಯರು ಕಳೆದುಕೊಳ್ಳುತ್ತಿದ್ದಾರೆ. ಯಾವುದೇ ಸಂಘಟನೆಗಳಿರಲಿ, ಸಂಘಟನೆಗಳು ಸಮಾಜದ ಏಳಿಗೆಗಾಗಿ ಇರಬೇಕೇ ಹೊರತು ತಮ್ಮ ತಮ್ಮ ಪ್ರತಿಷ್ಠೆಗೆ ಅಥವಾ ಸಮುದಾಯದ ಚೌಕಟ್ಟಿಗೆ ಮಾತ್ರ ಕೆಲಸ ಮಾಡದೆ ನಿಮ್ಮಷ್ಟಕ್ಕೆ ನೀವೇ ಚೌಕಟ್ಟನ್ನ ಹಾಕಿಕೊಂಡು ಸಂಘಟನೆಗಳನ್ನ ನಡೆಸಬೇಡಿ. ಉದಾಹರಣೆಗೆ ಕನ್ನಡ ಪರ ಸಂಘಟನೆಗಳು ಬರೀ ಕನ್ನಡ ಹೋರಾಟಕ್ಕೆ ಮಾತ್ರ ಸೀಮಿತವಲ್ಲ, ಅಥವಾ ಯಾವುದೋ ಜಾತಿಯ ಸಮುದಾಯದ ಸಂಘಟನೆಗಳು ಬರೀ ಅವರವರ ಜಾತಿಯ ಏಳಿಗೆಗೆ ಮಾತ್ರ ಕೆಲಸ ಮಾಡುವುದಿಲ್ಲ. ರಾಜ್ಯದಲ್ಲಿರುವ ಪ್ರತಿಯೊಂದು ಸಂಘಟನೆಗಳು ಕೂಡ ತಮ್ಮ ಪ್ರತಿಷ್ಠೆಗೆ ಕೆಲಸ ಮಾಡದೆ ಮಾನವೀಯ ಮೌಲ್ಯಗಳನ್ನು ಇಟ್ಟುಕೊಂಡು ಪ್ರತಿಯೊಬ್ಬ ವ್ಯಕ್ತಿಗೂ ತಮ್ಮ ಕೈಲಾಗುವ ಸಹಾಯ ಮಾಡುವ ಮೂಲಕ ಸಮ ಸಮಾಜದ ನಿರ್ಮಾಣ ಮಾಡಬೇಕು. ಆಗ ಮಾತ್ರ ಬುದ್ಧ, ಬಸವಣ್ಣ, ಅಂಬೇಡ್ಕರ್ ಅವರ ತತ್ವ ಸಿದ್ಧಾಂತಗಳು ಮತ್ತು ಅವರು ನಮಗೆ ಕೊಟ್ಟಂತಹ ಮಾನವೀಯ ಮೌಲ್ಯಗಳು ಈ ಸಮಾಜದಲ್ಲಿ ಉಳಿಯಲು ಸಾಧ್ಯ ಎಂದು ಮಾತನಾಡಿದರು. ಇದೇ ವೇಳೆ ಕುಟುಂಬಸ್ಥರು, ಅಭಿಮಾನಿಗಳಿಂದ ಅವರಿಗೆ ಶುಭಾಶಯದ ಮಹಾಪೂರವೇ ಹರಿದು ಬಂದಿದೆ. ಮೈಸೂರು ಮಹಾನಗರ ಪಾಲಿಕೆ ಗುತ್ತಿಗೆದಾರರ ಸಂಘದ ಅಧ್ಯಕ್ಷರಾದ ಉದಯ್ ಕುಮಾರ್ ಸಿ, ಮುಖಂಡರಾದ ಹೇಮಚಂದ್ರ, ಮಣಿ, ಜ್ಯೋತಿ, ಆಕಾಶ್ ಇನ್ನು ಮುಂತಾದವರು ಭಾಗವಹಿಸಿದ್ದರು.
ಅಣ್ಣ, ಇಲ್ಲಿ ನೋಡಿ ಅಣ್ಣ, ಹಾಗೆ ಇಲ್ಲಿ ನೋಡಿ ಅಣ್ಣ. ಹಾಂ, ಹಾರ ಹಾಕಿ, ಹಾರ ಹಾಕ್ಬಿಟ್ಟು ಇಲ್ಲಿ ನೋಡಿ ಅಣ್ಣ, ಇಲ್ಲಿ ನೋಡಿ. ಹಾಗೆ ಇರಿ. ಹಾ, ಒಂದೇ ನಿಮಿಷ ಹಾಗೆ ಇರಲಿ, ಹಾಗೆ ಇರಿ ಸರ್, ಒಂದೇ ನಿಮಿಷ. ಈ ಕಡೆ ತಿರುಗಿ. ಹಾಂ, ಇಲ್ಲಿ ನೋಡಿ, ಹಾಗೆ ಇರಿ.
ಸರ್, ನಿಜಕ್ಕೂ ಭಾಳ ಖುಷಿ ಇದೆ. ಎಲ್ಲ ಒಂದು ಮೈಸೂರು ಜಿಲ್ಲೆಯಲ್ಲಿ ಗಾಂಧಿನಗರದಲ್ಲಿ ಹುಟ್ಟಿ ನಾವು ಇವತ್ತಿನ ರಾಜ್ಯ ಮಟ್ಟದಲ್ಲಿ ಸಂಘಟನೆ ಮಾಡಿಕೊಂಡು ಒಂದು ಕರ್ನಾಟಕ ಭೀಮಸೇನೆ ಅಂತಕ್ಕಂಥ ಸಂಘಟನೆಯಲ್ಲಿ ನನಗೆ ಸಂಘಟನಾ ಕಾರ್ಯದರ್ಶಿಯಾಗಿ ಹುದ್ದೆಯನ್ನು ನೀಡಿ ಇವತ್ತಿನ ದಿನ ರಾಜ್ಯ ಮಟ್ಟದಲ್ಲಿ ಗುರುತಿಸ್ಕೊಳ್ಳೋಕ್ಕೂ ಕೂಡ ಕಾರಣ ಆಗಿದೆ. ನಮ್ಮ ಒಂದು ಹೋರಾಟದ ಹಾದಿಯನ್ನು ಮತ್ತು ಸೇವೆಯನ್ನು ಜನರಿಗೆ ಪ್ರತಿಯೊಬ್ಬರಿಗೂ ಕೂಡ ನೊಂದವ್ರಿಗೆ ನ್ಯಾಯ ಕಾನೂನಿನಲ್ಲಿ ನ್ಯಾಯ ವಂಚಿತವ್ರಿಗೆ ನ್ಯಾಯವನ್ನು ಕೊಡಿಸುವಂಥ ಮೂಲಕ ಸೇವೆಯನ್ನು ಮಾಡ್ಕೊಬಂದಿದ್ದೇನೆ. ಅದೇ ರೀತಿ ನಮ್ಮ ಕರ್ನಾಟಕ ಭೀಮಸೇನೆ ಸಂಘಟನೆಯವರು ಪ್ರತಿ ಎಲ್ಲ ಜಿಲ್ಲಾ ಸಮಿತಿಯವರು ಇವತ್ತು ನನಗೆ ಶುಭವನ್ನು ಹಾರೈಸಿದ್ದಾರೆ. ಅದಲ್ಲದೆ ನಮ್ಮ ಮೈಸೂರಿನ ಎಲ್ಲ ಸಂಘ ಸಂಸ್ಥೆಯವರು ಮತ್ತು ನನ್ನ ಬಂಧು ಬಾಂಧವರು, ನಮ್ಮ ಮೂಲದ ಎಲ್ಲ ಗರಡಿ ಮನೆ ಮುಖಂಡರು ಹಾಗೂ ನಮ್ಮ ಸೋದರ ಮಾವಂದರು ಎಲ್ಲರೂ ಕೂಡ ಒಂದು ಸರಳ ರೀತಿಯಲ್ಲಿ ಇವತ್ತೊಂದು ದಿನ ಒಂದು ಹುಟ್ಟುಹಬ್ಬವನ್ನು ಆಚರಿಸ್ಕೊಂಡಿದ್ದಾರೆ. ಖಂಡಿತವಾಗಿ ನಾವು ಒಂದು ಕಾನ್ಸೆಪ್ಟ್ನ ಈಗಾಗಲೇ ಒಂದು ಸಮಾಜದ ಮುಂದೆ ಇಟ್ಟಿದ್ದೇನೆ, ಅದೆಲ್ಲರೂ ತಮ್ಮ ಗಮನದಲ್ಲಿದೆ ಅಂತ ಅನ್ಕೋತೀನಿ. ವಿಚಾರ ಬೇರೆ ಇರ್ಬೋದು, ಬಟ್ ಅದು ಏನಿವತ್ತಿನ ದಿನ ನಾನು ಯೂನಿಟಿ ಮಾಡಿದ್ದೀನಿ ಮೈಸೂರು ಜಿಲ್ಲೆ ಎಲ್ಲ ಸಂಘ ಸಂಸ್ಥೆಗಳ ಒಕ್ಕೂಟ, ಅದು ಮುಂದಿನ ದಿವಸದಲ್ಲಿ ಒಂದು ದೊಡ್ಡ ಶಕ್ತಿಯಾಗಿ ಬೆಳೆಯುತ್ತೆ ಅಂತೇಳಿ ಭಾವಿಸಿದ್ದೀನಿ ನಾನು. ಕಾರಣ ಯಾಕಪ್ಪ ಅಂತಂದರೆ ಇವತ್ತಿನ ದಿನ ಎಲ್ಲ ಒಂದು ಕಡೆ ಕೆಂಪೇಗೌಡರಿಗೆ ಯಾರೋ ಅವಮಾನ ಮಾಡಿದ್ರೆ ಬರೀ ಗೌಡ್ರುಗಳು ಮಾತ್ರ ಹೋಗಿ ಹೋರಾಟ ಮಾಡಬೇಕು, ಕನ್ನಡಕ್ಕೆ ಯಾರೋ ಅವಮಾನ ಮಾಡಿದ್ರೆ ಬರೀ ಕನ್ನಡ ಪರ ಸಂಘಟನೆ ಅವಮಾನ ಮಾಡಬೇಕು, ರೈತರಿಗೆ ಯಾರೋ ಅವಮಾನ ಮಾಡಿದ್ರೆ ಬರೀ ರೈತರುಗಳು ಹೋಗಿ ಅವ್ರುಗಳಿಗೆ ಪ್ರತಿಭಟನೆಯನ್ನು ಮಾಡಬೇಕು, ಅವ್ರ ವಿರುದ್ಧ ಅಂದರೆ ಅವ್ರ ಪರವಾಗಿ ನಿಲ್ಲಬೇಕು. ಕೆಲವೊಂದು ಕಡೆ ಗಾಂಧೀಜಿಗೆ ಅವಮಾನ ಆದರೆ ಬರೀ ಕಾಂಗ್ರೆಸ್ನವ್ರು ಮಾತ್ರ ಹೋಗಿ ನಿಂತ್ಕೋಬೇಕು, ಅಂಬೇಡ್ಕರ್ಗೆ ಅವಮಾನ ಆದರೆ ದಲಿತ ಸಂಘಟನೆಗಳು ಮಾತ್ರ ನಿಂತ್ಕೋಬೇಕು ಅನ್ನೋಂಥ ಗೇಟ್ನ ತೆಗಿಬೇಕು ಸಮಾಜದಲ್ಲಿ. ಯಾವ್ದನ್ನ ಅವ್ರು ಹಾಕೊಂಡಿರ್ತಕ್ಕಂಥ ಗೇಟ್ನ ತೆಗಿಬೇಕು ಅಂತ ಹೇಳ್ತೀನಿ. ಯಾಕಂತಂದರೆ ಇವ್ರಿಗೆ ಇವ್ರುಗಳೇ ಗೇಟ್ ಹಾಕೊಂಡ್ಬಿಟ್ಟವ್ರೆ, ನಾನು ದಲಿತ ಸಂಘಟನೆಗಾರ, ನಾನು ಕನ್ನಡ ಪರ ಸಂಘಟನೆ, ನಾನು ರೈತ ಸಂಘಟನೆ ಅಂದ್ಕೊಂಡು ಈ ಗೇಟ್ನ ತೆಗೆದ್ರೆ ಸತ್ಯವಾಗ್ಲೂ ಬಾಬಾ ಸಾಹೇಬರು, ಬುದ್ಧ ಅವರು, ಬಸವಣ್ಣವರು ಕಂಡಂಥ ಕನಸಿನ ಪ್ರಭಾ ಪ್ರಜಾಪ್ರಭುತ್ವ ಈ ಒಂದು ನಮ್ಮ ಭಾರತ ದೇಶದಲ್ಲಿ ನೆಲೆಸ್ತದೆ. ದಯವಿಟ್ಟು ಎಲ್ಲ ಸಂಘಟನೆಕಾರರುಗಳು ಸಂಘಟನೆಯ ಒಂದು ಆ ಧ್ಯೇಯ ಮತ್ತು ಉದ್ದೇಶಗಳನ್ನ ತಿಳ್ಕೊಳ್ಳಿ. ಒಂದು ಸಮುದಾಯಕ್ಕೆ, ಒಂದು ಜನಾಂಗಕ್ಕೆ ಆಗಲಿ, ಇಲ್ಲ ಒಬ್ಬರು ನಾಯಕರಿಗೆ ಸೀಮಿತ ಆಗಬೇಡಿ. ಈ ಸಮಾಜದ ಆಗು ಹೋಗುಗಳನ್ನ ಪ್ರಶ್ನಿಸೋದಕ್ಕಾಗಿ ಸಂಘಟನೆ ಇರಲಿ ಅಂತೇಳಿ ನಾನು ಬಯಸ್ತೀನಿ. ಆ ಉದ್ದೇಶದಿಂದಲೇ ಮೈಸೂರು ಜಿಲ್ಲೆಯ ಎಲ್ಲ ಸಂಘ ಸಂಸ್ಥೆಗಳ ಒಕ್ಕೂಟನ ಮಾಡಿದ್ದೇನೆ. ಸರ್, ಎಲ್ರಿಗೂ ಚಿರಋಣಿ ಸರ್. ನನಗೆ ಯಾರು ಬೆಳಗ್ಗೆಯಿಂದ ಸೋಷಿಯಲ್ ಮೀಡಿಯಾದಲ್ಲಿ ಸುಮಾರು ಒಂದು ವಾರದಿಂದ ನಮ್ಮ ಸ್ನೇಹಿತರೊಬ್ಬರು ನಮ್ಮ ಸಾದಿಕ್ ಅಂತೇಳಿ ಆಟೋ ಮೇಲ್ಗಡೆ ಅವರು ಆಟೋ ಓಡಿಸೋಂಥ ಒಂದು ಆಟೋ ಮೇಲ್ಗಡೆ ಒಂದು ಫೋಟೋ ಹಾಕೊಂಡು ಅವ್ರ ಅಭಿಮಾನವನ್ನು ವ್ಯಕ್ತಪಡಿಸಿದರು. ಅದಲ್ಲದೆ ನಮ್ಮ ಸ್ನೇಹಿತರುಗಳು ಪೋಸ್ಟರ್ಗಳನ್ನ ಮಾಡಿ ಎಲ್ಲ ಮೈಸೂರು ಜಿಲ್ಲೆಗಳ ಭಾಗಗಳಲ್ಲಿ ಅಂಟಿಸುವಂಥ ಒಂದು ಕೆಲಸನ ಮಾಡಿ ಅವರು ಒಂದು ಅಭಿಮಾನವನ್ನು ಸೂಚಿಸಿದರು. ಅದಲ್ಲದೆ ಇನ್ನಿತರ ಸಾಮಾಜಿಕ ಜಾಲತಾಣದಲ್ಲೂ ಕೂಡ ಒಂದಷ್ಟು ಜನ ಅವರ ಒಂದು ಅಭಿಮಾನವನ್ನು ಮತ್ತು ಒಂದು ಶುಭಾಶಯವನ್ನು ಕೋರಿದ್ದಾರೆ. ಅವರೆಲ್ಲರಿಗೂ ಕೂಡ ತಮ್ಮ ಮಾಧ್ಯಮದ ಮುಖಾಂತರ ನಾನು ಧನ್ಯವಾದಗಳನ್ನ ತಿಳಿಸ್ತೇನೆ.
ಈ ದಿವಸ ಕರ್ನಾಟಕ ಭೀಮ್ ಸೇನೆಯ ಕಾರ್ಯದರ್ಶಿಯಾದ ಶ್ರೀಯುತ ಸಂಘಟನಾ ಕಾರ್ಯದರ್ಶಿಯಾದ ಮಂಜುನಾಥ್ ಹುಟ್ಟುಹಬ್ಬವನ್ನು ಸರಳವಾಗಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಮ್ಮುಖದಲ್ಲಿ ಆಚರಿಸ್ತಾ ಇದ್ದೀವಿ. ಶ್ರೀಯುತ ಮಂಜುನಾಥ್ರವರು ಅನೇಕ ಸಮಾಜ ಸೇವೆ ಹಾಗೂ ಹೋರಾಟಗಳಲ್ಲಿ ಭಾಗವಹಿಸಿ ಬಹಳಷ್ಟು ಸಮಾಜಕ್ಕೆ ಒಳ್ಳೆಯ ಕೊಡುಗೆಗಳನ್ನು ಕೊಟ್ಕೊಂಡು ಬರ್ತಾ ಇದ್ದಾರೆ. ಮುಂದೆನೂ ಸಹ ಇವರು ಈ ಸಮಾಜಕ್ಕೆ, ಈ ಜನರ ಪರವಾಗಿ ಒಳ್ಳೆಯ ಹೋರಾಟಗಳನ್ನ ಮಾಡಿ ಎಲ್ಲದರಲ್ಲೂ ಅವರು ಒಂದು ಯಶಸ್ಸು ಕಾಣಲಿ ಅಂತೇಳಿ ತಾಯಿ ಚಾಮುಂಡೇಶ್ವರಿಯಲ್ಲಿ ನಾನು ಬೇಡ್ಕೊಳ್ತಾ ಇದ್ದೀನಿ. ಹಾಗೆಯೇ ಭಗವಾನ್ ಬುದ್ಧ, ಬಾಬಾ ಸಾಹೇಬ್ ಅಂಬೇಡ್ಕರ್, ಬಸವಣ್ಣರವರ ಆಶೀರ್ವಾದದಿಂದ ಅವ್ರಿಗೆ ಇನ್ನೂ ಆಯುಷ್ ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತೇಳಿ ನಾನು ಈ ಮೂಲಕ ಕೇಳ್ಕೊಳ್ತೀನಿ.
ಯುವ ನಾಯಕರಾದಂಥ ಮಂಜುನಾಥ್ ಅವ್ರಿಗೆ ಇವರು ದಲಿತ ಸಂಘಟನೆನ ಸ್ಥಾಪನೆ ಮಾಡಿಕೊಂಡು ರಾಜ್ಯಾದ್ಯಂತ ಒಳ್ಳೆ ಹೋರಾಟ ಪ್ರತಿಭಟನೆಗಳನ್ನ ಮಾಡ್ತಾ ಇದ್ದಾರೆ. ಇವತ್ತು ಇವರು ಮೂವತ್ತೇಳನೇ ಹುಟ್ಟುಹಬ್ಬನ ನಾವು ತುಂಬ ಸರಳವಾಗಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಸ್ಟ್ಯಾಚು ಮುಂದೆ ಆಚರಣೆ ಮಾಡ್ತಾ ಇದ್ದೀವಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ಹೆಸರಿನಲ್ಲಿ ಇವ್ರು ಏನು ಹೋರಾಟ ಮಾಡ್ತಾ ಇದ್ದಾರೆ, ಅದು ಯುವ ಜನಾಂಗಕ್ಕೆ ಒಂದು ಶಕ್ತಿಯಾಗಿ ಬೆಳೀಲಿ ನಮ್ಮ ಮಂಜು. ಮುಂದೆ ರಾಜ್ಯಾದ್ಯಂತ ಇವರು ನಮ್ಮ ದಲಿತ ನಾಯಕನಾಗಿ ಗೋಜ ಗೋಚರಿಸ್ಕೊಳ್ಳಿ, ಪರಿಚಯಿಸ್ಕೊಳ್ಳಿ ಅಂತ ಅಂದ್ಬಿಟ್ಟು ಇವನು ಬೆಳೆಯೋಕ್ಕೋಸ್ಕರ ತಾಯಿ ಚಾಮುಂಡೇಶ್ವರಿ, ನಾಡದೇವತೆ ಚಾ ತಾಯಿ ಚಾಮುಂಡೇಶ್ವರಿ ಆಶೀರ್ವಾದ ಕೊಟ್ಟು ಒಳ್ಳೆ ಸಂಘಟನೆ ಮಾಡೋಂಥ ಶಕ್ತಿ ಕೊಟ್ಟು ನಮ್ಮ ಮುಂದಕ್ಕೆ ಬೆಳೆಸಲಿ ಅಂತ ನಾನು ಇದ್ರ ಮುಖಾಂತರ ಹೇಳ್ಕೊತೀನಿ.